ಸರ್ ನೋಡಿ ಸರ್, ಇವತ್ತಿನವರೆಗೆ ನಾವು ನೋಡ್ಕೊ ಬಂದಿರೋ ಪ್ರಕಾರ ವಿಶೇಷವಾಗಿ ಈಗ ಆಲ್ರೆಡಿ ಕಂಟೆಸ್ಟೆಂಟ್ಗಳು ಎಷ್ಟು ಜನ ಇದ್ದರು, ಈಗ ಆಲ್ರೆಡಿ ಎಷ್ಟು ಜನ ಹೊರಗಡೆ ಹೋಗವ್ರೆ ಅಂತಕ್ಕಂಥದ್ದು ನಮಗೆಲ್ರಿಗೂ ಗೊತ್ತಾಗದೆ. ಈಗ ಆಲ್ರೆಡಿ ಈ ವೀಕ್ನಲ್ಲಿ ಒಂದಿಬ್ಬರು ಕಂಟೆಸ್ಟೆಂಟ್ಗಳು ಪ್ರಬಲ ಪೈಪೋಟಿಯನ್ನು ನೀಡ್ತಾ ಇರ್ತಕ್ಕಂಥ ಕೆಲವು ಪ್ರತಿಸ್ಪರ್ಧಿಗಳು ಹೊರಗಡೆ ಹೋಗ್ತಕ್ಕಂಥದ್ದು ಈಗ ಆಲ್ರೆಡಿ ಜಗತ್ ಜಾಹೀರಾಗಿರ್ತಕ್ಕಂಥ ವಿಷಯ. ಈಗ ಆಲ್ರೆಡಿ ಇವತ್ತಿನ ದಿನದ ಮಟ್ಟಿಗೆ ನಾಮಿನೇಷನ್ ಲಿಸ್ಟಲ್ಲಿರ್ತಕ್ಕಂಥವ್ರು ಅನ್ನ ನಮ್ಮ ಗಿಲ್ಲಿ ನಟರಾಜ್ ಅವರು ಕ್ಯಾಪ್ಟನ್ ಆದ ನಂತರ ಈಗ ನಾಮಿನೇಷನಲ್ಲಿ ಇದ್ದಂಥವರನ್ನೇ ಅವರು ಅಶ್ವಿನಿ ಮೇಡಮರನ್ನೇ ಈಗ ಅವರು ರಾಣಿಯಾಗಿ ಮಾಡ್ಕೊಂಡು ಒಂದು ಚಾನ್ಸನ್ನು ನೀಡಿರುವಂಥದ್ದು. ಆದರೂ ಕೂಡ ಅವರ ಮಾತಿನ ಶೈಲಿಯಲ್ಲಿ ನೋಡ್ತಾ ಇದ್ದೀವಿ. ಆ ಟೀಮ್ನಲ್ಲೇ ಕೆಲವರು ಟೀಮ್ನವರು ನಮ್ಮ ನಟರಾಜ್ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು. ಜೊತೆಗೆ ರಾತ್ರಿ ನಾವೆಲ್ಲ ವೀಕ್ಷಣೆ ಮಾಡಿದ್ವು. ಈಗ ನನಗೆ ಸ್ವತಃ ಅಭಿಪ್ರಾಯ, ನಾವು ವೈಯಕ್ತಿಕವಾಗಿ ಹೇಳ್ಬೇಕು ಅನ್ನಿಸ್ತಂತಂದರೆ, ರಾಣಿ ಮಾಡ್ಕೊಳ್ತಕ್ಕಂಥದ್ದನ್ನು ನೀವು ನೋಡಿರ್ಬೋದು ಸರ್. ಅಲ್ಲಿ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಮಾಡಿರುವಂಥದ್ದು ಕಾವ್ಯ ಅವರನ್ನು ಕ್ವೀನ್ ಮಾಡ್ತಾರೆ ಅಂದ್ಕೊಂಡಿದ್ದು. ಆ ಸಡನ್ನಾಗಿ ನಾವು ನೋಡಿದ್ರೆ ಆ ದೃಶ್ಯನ ಆ ಕಾವ್ಯವ್ರಿಗೂ ಆ ಫೇಸ್ ನಾನು ಅಬ್ಸರ್ವ್ ಮಾಡಿದೆ, ಮುಖ ಸಪ್ಪಗಾಗೋಯ್ತು. ಯಾಕೆ ಅಂದರೆ ಇವರು ಅಶ್ವಿನಿ ಮೇಡಮ್ ಅವರನ್ನು ಚೂಸ್ ಮಾಡಿದಂಥದ್ದು ನಮ್ಮ ನೋಡುಗರಿಗೂ ಅಷ್ಟೇ ಅನಿಸಿತ್ತು, ಇವರನ್ನೇ ಕ್ವೀನ್ ಮಾಡ್ಕೋತಾರೆ ಅಂತೇಳಿ. ಆಗ ಅಶ್ವಿನಿ ಮೇಡಮ್ ಅವರೇ ಹಳೆ ದ್ವೇಷ ಏನೆಲ್ಲ ಮರೆತು ಗಿಲ್ಲಿ ನಮ್ಮನ್ನು ಕ್ವೀನ್ ಮಾಡಿದಂಥದ್ದಕ್ಕೆ ಅವರು ಹರ್ಷ ವ್ಯಕ್ತಪಡಿಸಿದ್ರು. ಆ ನಿಟ್ಟಿನಲ್ಲಿ ಇವರು ಕ್ಯಾಪ್ಟನ್ ಆಗಿ ನಿಭಾಯಿಸ್ತಾ ಇದ್ದಾರೆ. ಆದರೂ ಇನ್ನೂ ಉತ್ತಮವಾಗಿ ಈಗ ಕೊನೆ ಅಂತಿಮ ಕ್ಷಣಗಳು ಬಂದ್ಬಿಟ್ಟವೆ. ಅಂತಿಮ ಕ್ಷಣಗಳಲ್ಲೇ ನಾವು ಮುಖ್ಯವಾಗಿ ಕಸರತ್ತುಗಳನ್ನ ಯಾವುದೇ ಆಟಗಳಲ್ಲಿ ನಾವು ವ್ಯಕ್ತ ಮಾಡಬೇಕು. ಆ ನಿಟ್ಟಿನಲ್ಲಿ ಇವರು ಕೂಡ ಚೆನ್ನಾಗಿ ಆಟ ಮಾಡ್ತಾ ಇದ್ದಾರೆ. ಈಗ ರಾತ್ರಿ ಮಾಡಿದಂಥ ತೀರ್ಪುಗಳನ್ನು ಕೂಡ ಇವರು ತುಂಬ ಚೆನ್ನಾಗೇ ಕೊಡ್ತಾ ಇದ್ದಾರೆ. ತೀರ್ಪುಗಳನ್ನ ಕೊಡುವಂಥ ಸಂದರ್ಭದಲ್ಲಿ ಈಗ ರಾಜ ರಾಣಿ ಇಬ್ಬರು ಮಾತನಾಡ್ಕೊಂಡೇ ಕೊಡ್ತಾ ಇದ್ದಾರೆ. ಈಗ ಅವರು ಇವನು ಮನಸ್ಸಲ್ಲೇ ಇತ್ತು. ಈಗ ನಾವು ನೋಡಿರೋ ಪ್ರಕಾರ, ಪ್ರೇಕ್ಷಕರು ನೋಡಿರೋ ಪ್ರಕಾರ ಈಗ ಕಾವ್ಯನೂ ನೀರು ತುಂಬಿಸಿಟ್ಟಿದ್ರು, ಇವರು ಇಟ್ಟಿದ್ರು ರಕ್ಷಿತಾ ಅವರು. ಆದರೆ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಕ್ವೀನ್ ಹೇಳಿದ್ರು. ಅಶ್ವಿನಿ ಮೇಡಮ್ ಹೇಳಿದ ಪ್ರಕಾರ ಅವನು ನಮ್ಗೆ ನೋಡುಗರ ಕಣ್ಣಿಗೂ ಕಾಣಿಸ್ತಾ ಇತ್ತು. ಇವರೇನಾದ್ರು ಅವನು ಸ್ವಂತ ಅಭಿಪ್ರಾಯವನ್ನು ಇಟ್ಕೊಂಡು ಹೇಳಿದರೆ ಕಾವ್ಯವನ್ನು ವಿನ್ ಮಾಡಬೇಕಾಯ್ತು, ಅದರಲ್ಲಿ ಗೆಲ್ಲಿಸ್ಬೇಕಾಯ್ತು. ಆದರೆ ಇವನು ಜನನುಗಳು ನೋಡ್ತಾ ಇರ್ತಾರೆ, ಜೊತೆಗೆ ಆ ರಾಣಿ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಎಲ್ಲರ ಹಿತದೃಷ್ಟಿನಲ್ಲೂ ಅವರು ತೀರ್ಪನ್ನು ಸರಿಯಾಗಿ ಕೊಟ್ಟಿದ್ದಾರೆ. ಅದು ನಮ್ಮ ನೋಡುಗರಿಗೂ ಸರಿ ಅನ್ನಿಸ್ತು, ಬಿಗ್ ಬಾಸ್ಗೂ ಸರಿ ಅನ್ನಿಸ್ತು. ಆ ನಿಟ್ಟಿನಲ್ಲಿ ಇವರು ವೈಯಕ್ತಿಕವಾಗಿ ಏನು ಆಟಗಳನ್ನ ಆಡ್ತಾ ಇರ್ತಾರೆ ಅದೇ ರೀತಿ ಅವರು ಮುಂದುವರಿಸಬೇಕು. ಯಾರದೇ ತಾರತಮ್ಯವನ್ನು ಮಾಡಬಾರ್ದು. ಈಗ ಮನೋವೈಜ್ಞಾನಿಕವಾಗಿ ನಾವು ಹೇಳಬೇಕು ಅಂತಂದರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥ ಅವ್ರ ಜೋಡಿಗೆ ಅವ್ರು ಸಪೋರ್ಟ್ ಮಾಡಬೇಕು. ಅದರಲ್ಲಿ ನಮ್ಮದೇನು ತೊಂದರೆ ಏನಿಲ್ಲ, ಮಾಡಬಾರ್ದು ಅಂತ. ಆದರೂ ಕೂಡ ಈ ಆಟಗಳು ಮಾಡುವಾಗ 100% ಅವನು ಯಾವುದಕ್ಕೂ ಈ ರೀತಿ ಈ ಪೂರ್ವಾಗ್ರಹಕ್ಕೆ ಒಳಗಾಗದೆ ಯಾರು ಆಟವನ್ನು ಆಡ್ತಾ ಇರ್ತಾರೆ, ಯಾರಿಗೆ ಅದನ್ನು ನೋಡಿ ತೀರ್ಪನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಬಿಗ್ ಬಾಸ್ 12 ಸೀಸನ್ನಲ್ಲಿ ನಾವು ಹೇಳ್ಬೋದು, ನಿಷ್ಪಕ್ಷಪಾತವಾಗಿ ಯಾರು ವಿನ್ನಿಂಗ್ ರೇಸಲ್ಲೇ ಇರ್ತಕ್ಕಂಥವರಲ್ಲೇ ಇವರು ಒಬ್ಬರು ಪ್ರಮುಖರು ಅಂತ ನಾವು ಹೇಳ್ಬೋದು ಸರ್. ಹಾಗೆ ಈಗ ಸಪೋರ್ಟ್ ಮಾಡಲಿಲ್ವಲ್ಲ ಸರ್ ಅವರು. ಈಗ ಸಪೋರ್ಟ್ ಮಾಡಿದರೆ ನಾವೆಲ್ಲ ಹೇಳುವಂಗೆ ಈಗ ನೀರು ತುಂಬ ಟಾಸ್ಕ್ ಕೊಟ್ಟಿದ್ರಲ್ಲ, ಅದರಲ್ಲಿ ಅವರು ಸ್ವಲ್ಪ ಅಂತರ ನೋಡ್ಬೋದಾಗಿತ್ತು. ಕೂದಲೆಳೆ ಅಂತರದಲ್ಲೇ ಇತ್ತು ಅದು ನೀರು ತುಂಬಿರುವಂಥದ್ದು. ಗಿಲ್ಲಿಗೆ ಒಂದು ವೇಳೆ ಏನಾದ್ರು ಗಿಲ್ಲಿ ಅವರ ಅಭಿಪ್ರಾಯ ಇವ್ರು ಹೇಳ್ದಂಗೆ, ನಾನು ಹೇಳ್ದಂಗೆ ಪೂರ್ವ ನಿರ್ಧಾರಿತ ಮನೋಭಾವ ಮಾಡಿ ಕಾವ್ಯನ ವಿನ್ ಮಾಡ್ಬೋದಾಗಿತ್ತು. ಆಗ ಎಲ್ಲ ಕೇಳಿದ್ರಲ್ಲ, ಅಶ್ವಿನಿ ಮೇಡಮ್ ಅವ್ರನ್ನೂ ಕೇಳಿದ್ರು. ಅದರಿಂದಾಗಿ ನಿಷ್ಪಕ್ಷಪಾತವಾಗಿ ಆಡ್ತಾವ್ರೆ ಅನ್ನಿಸ್ತು ಸರ್ ನಮಗೆ. ಇನ್ನು ಮುಂದೆ ಇಂಥ ಟಾಸ್ಕ್ಗಳು ಇನ್ನೂ ಕಠಿಣವಾಗಿರ್ತಕ್ಕಂಥ ಟಾಸ್ಕ್ ಬರ್ಬೋದು. ಆ ನಿಟ್ಟಿನಲ್ಲಿ ಅವರು ಅದನ್ನು ನಿಭಾಯಿಸ್ತಾರೆ ಅಂತಕ್ಕಂಥದ್ದು ನಮಗೆ ಅನಿಸುತ್ತೆ ಸರ್. ಅಂತವರು ಆಡ್ತಾಯಿದ್ರು ಸರ್. ಅವರೇ ಹೇಳಿದ್ರಲ್ಲ ಸರ್, ರಾತ್ರಿ ಹೇಳಿದ್ರಲ್ಲ ಸರ್, ನಾನು ಸೀಕ್ರೆಟ್ ರೂಮಿಂದ ಬಂದ ಮೇಲೆ ಚೇಂಜ್ ಆಗಿದ್ದೀನಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಆದರೆ ಎಸ್ಪೆಷಲಿ ಈ ಗಿಲ್ಲಿಯವ್ರ ವಿಚಾರಕ್ಕೆ ಬಂದಂಥ ಸಮಯದಲ್ಲಿ ಅವರೇ ಹೇಳಿದ್ದಾರೆ, ನಾನು ಸೀಕ್ರೆಟ್ ರೂಮಿಂದ ಹೋದಂದಮೇಲೆ ಅದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಸೀಕ್ರೆಟ್ ರೂಮಲ್ಲಿ ಏನು ವಿಚಾರ ನಡೆದಿದೆ ಅನ್ನುವಂಥದ್ದು. ಬಟ್ ಧ್ರುವಂತ ಅವರೇ ಹೇಳಿದ್ರಲ್ಲ ಸರ್, ನಾನು ಸೀಕ್ರೆಟ್ ರೂಮಿಂದ ಬಂದ ನಂತರ ಸಂಪೂರ್ಣವಾಗಿ ಬದಲಾವಣೆ ಆಗಿದ್ದೀನಿ ಅಂತ ಅವರೇ ಹೇಳಿದ್ದಾರೆ ಸರ್. ಧ್ರುವಂತ ಅವರೇ ಹೇಳಿದಾರಲ್ಲ ಸರ್, ಈಗ ಒಂದು ನಾಲ್ಕೈದು ದಿನ ಹಿಂದೆ ಈಗ ಆಟ ಆಡೋದನ್ನೇ ನಾನು ಸಂಪೂರ್ಣವಾಗಿ ಬಿಟ್ಟೆ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ ಸರ್. ಆದರೆ ಸ್ಪರ್ಧಿಗಳಲ್ಲಿ ಯಾಕೆಂದರೆ ಅವಾಗವಾಗ ಪದೇ ಪದೇ ಅವರು ನಾಮಿನೇಟ್ ಆಗ್ತಾ ಇರ್ತಕ್ಕಂಥ ದಿಸೆಯಿಂದ ಆಗಿರ್ಬೋದು ಅಥವಾ ಅವರ ಆಟಗಳನ್ನ ನೋಡೋದಾಗಿರ್ಬೋದು, ಅವ್ರ ಮಾತುಗಳಲ್ಲೇ ನಮಗೆ ಗೊತ್ತಾಯ್ತದೆ ಸರ್. ಅವರು ಈಗ ಆಲ್ರೆಡಿ ನಮ್ಗೆ ಅನ್ನಿಸ್ತಾ ಇರೋ ಪ್ರಕಾರ ಪ್ರೇಕ್ಷಕರಾಗಿ ನಾವು ಹೇಳಬೇಕು ಅಂತಂದರೆ ಅವರು ಸ್ಪರ್ಧೆಯಿಂದ ಸ್ವಲ್ಪ ಒಂದು ಸ್ಟೆಪ್ ಹಿಂದೆ ಹೋಗಿದ್ದಾರೆ ಧ್ರುವಂತವರು ಅಂತ ಹೇಳ್ಬೋದು ಸರ್. ಸರ್, ಅದು ನಾವು ಪರ್ಫೆಕ್ಟಾಗಿ ಹೇಳೋಕ್ಕೆ ಬರೋದಿಲ್ಲ ಸರ್. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಟಾಸ್ಕ್ ಮೇಲೆ ಕೆಲವು ಸ್ಪರ್ಧೆಗಳಿರ್ತವೆ, ಕೆಲವು ಜನರು ಮಾಡಿರ್ತಕ್ಕಂಥ ವೋಟಿಂಗ್ ಮೇಲಿರ್ತದೆ. ಅವರ ಸ್ಪರ್ಧೆ ನಿಯಮಗಳ ಪ್ರಕಾರ ಅವರು, ನಾವು ಈಗ ನೋಡ್ತಾ ಇರೋ ಪ್ರಕಾರ ರೇಸಲ್ಲಿರ್ತಕ್ಕಂಥವ್ರೆ ಒಂದು ಮೂರು ಜನ ಅಲ್ವ, ನೀವು ಹೇಳ್ದಂಗೆ ಒಂದು ಗಿಲ್ಲಿ ಅವರು ಇರ್ಬೋದು, ಅಶ್ವಿನಿ ಮೇಡಮ್ ಅವರು ಇರ್ಬೋದು, ಇವರು ಕಾವ್ಯರು ಇರ್ಬೋದೇನೋ ಪ್ರತಿಸ್ಪರ್ಧಿನಲ್ಲಿ. ಇವೆಲ್ಲನೂ ಪರಿಗಣನೆ ಮಾಡಿ ಅವರು ಮಾಡುವಂಥದ್ದು ಸರ್. ನಾವು ನೋಡುಗರಾಗಿ ಹೇಳ್ಬೋದು ಅಷ್ಟೇ. ಒಬ್ಬರು ರನ್ನರ್ ಆಗ್ಬೋದು. ಈಗ ನೋಡಿದಿಲ್ಲ, ಒಬ್ಬ ರನ್ನರ್ನ ಇಬ್ಬರನ್ನೇ ಮಾಡ್ತಾರೆ ಜಾಸ್ತಿ. ಈಗ ಈಕ್ವಲ್ ಓಟು ಶೇರ್ ಬಂತು ಅಂತಂಥ ಸಂದರ್ಭದಲ್ಲಿ ರನ್ನರ್ ಆಫ್ ಇಬ್ಬರನ್ನೇ ನೋಡಿರ್ತಕ್ಕಂಥದ್ದು ಹಿಂದಿನ ಶೋಗಳಲ್ಲಿ ನೋಡಿದ್ದೀವಿ. ಅದ್ರ ಪ್ರಕಾರ ಇದರಲ್ಲಿ ಒಬ್ಬರು ವಿನ್ನರ್ ಮಾಡಿ ಅಥವಾ ಇಬ್ಬರನ್ನ ರನ್ನರ್ ಮಾಡೋ ಸಾಧ್ಯತೆಗಳು ಇರ್ಬೋದೇನೋ ಸರ್. ಅದನ್ನು ನಾವು ಸರಿಯಾಗಿ ನಿಖರವಾಗಿ ಹೇಳಕ್ಕೆ ಬರೋದಿಲ್ಲ ಸರ್.